ದಿನಾಂಕ ಹದಿನೈದು ಜುಲೈ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ವಿಷಯ: ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣಕ್ಕೆ ನೈತಿಕತೆ ಹಾಗೂ ನಿಷ್ಪಕ್ಷಪಾತತೆ ಹೊಂದಿರುವ ವಿಶೇಷ ತನಿಖಾ ತಂಡ ಸಿಟ್ ರಚನೆ, ಕರ್ನಾಟಕ ಹೈಕೋರ್ಟ್ ತೀರ್ಪಿನ ಆಧಾರದ ಮೇಲೆ. ಬೆಂಗಳೂರು ಧರ್ಮಸ್ಥಳ ಧರ್ಮಸ್ಥಳದ ಸಾಮೂಹಿಕ ಸಮಾಧಿಗಳ ಬಗ್ಗೆ ಭಯಾನಕ ಆರೋಪಗಳು ಮೂಡುತ್ತಿರುವ ಹಿನ್ನೆಲೆಯಲ್ಲಿ ಇಡೀ ಕಾನೂನು ವೃತ್ತಿ ಸಮುದಾಯ ಮತ್ತು ನಾಗರಿಕ ಸಮಾಜ ಒಟ್ಟಾಗಿ ತಕ್ಷಣವೇ ವಿಶೇಷ ತನಿಖಾ ತಂಡ ಸಿಟ್ ರಚನೆಯಾಗಬೇಕೆಂಬ ಬಲವಾದ ಹಾಗೂ ವೈವಿಧ್ಯಮಯ ಒತ್ತಾಯವನ್ನು ಮುಂದಿಟ್ಟಿದೆ. ಈ ವ್ಯಾಪಕವಾದ ಸಾರ್ವಜನಿಕ ಬೇಡಿಕೆಯನ್ನು ನಾವು ಗೌರವದಿಂದ ಗಮನಿಸುತ್ತೇವೆ. ಆದರೆ ಎರಡು ಸಾವಿರ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣದ ತನಿಖೆಗೆ ರಚನೆಯಾದ ಸಿಟ್ ಒಂದು ವಿಫಲತೆಗೆ ತಲುಪಿದ್ದು ಸಾರ್ವಜನಿಕ ಅಸಂತೋಷವನ್ನು ಮೂಡಿಸಿತ್ತು. ಈ ಘಟನೆ ಇಂದಿಗೂ ಆ ಪ್ರದೇಶದಲ್ಲಿ ಅಸ್ಥಿರತೆಯನ್ನು ಉಂಟುಮಾಡುತ್ತಿದೆ. ಆ ಹಿಂದಿನ ಅನುಭವವು ಇಂದು ಸಿಟ್ ಅಗತ್ಯವಿಲ್ಲ ಎಂಬುದನ್ನು ಸೂಚಿಸುವುದಿಲ್ಲ, ಬದಲಾಗಿ ಈ ಬಾರಿ ಸರಿಯಾದ ರೀತಿಯಲ್ಲಿ ನಡೆಸುವ ಮಹತ್ವವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಧರ್ಮಸ್ಥಳದಿಂದ ಹೊರಬರುತ್ತಿರುವ ಗಂಭೀರ ಆರೋಪಗಳ ಮಧ್ಯೆ ಸಂಪೂರ್ಣ ಸ್ವತಂತ್ರವಾಗಿದ್ದು ಅತ್ಯಂತ ಪರಿಣತಿಗಳನ್ನು ಒಳಗೊಂಡಿರುವಂತಹ ಸಿಟ್ ರಚನೆಯು ಕೇವಲ ಅಗತ್ಯವಷ್ಟೇ ಅಲ್ಲದೆ ಅನಿವಾರ್ಯವಾಗಿದೆ. ಈ ಪ್ರಕರಣದಲ್ಲಿ ಭಾಗವಾಗಿರುವ ಅಸಾಧಾರಣ ಹಾಗೂ ತೀವ್ರ ಅಸ್ವಸ್ಥಗೊಳಿಸುವಂತಹ ವಿಚಾರಗಳು ಮತ್ತು ಪರಿಸ್ಥಿತಿಗಳು ಜನರಲ್ಲಿ ನಂಬಿಕೆಯನ್ನು ಮೂಡಿಸುವಂತಹ ಪರಿಶೀಲನೆಯ ವಿಧಾನವನ್ನು ಅವಶ್ಯಕವಾಗಿಸುತ್ತವೆ. ಈ ಆರೋಪಗಳು ಸಮಾಜದಲ್ಲಿ ಉಂಟುಮಾಡಿರುವ ದೊಡ್ಡ ಮಟ್ಟದ ಪ್ರಭಾವ ಹಾಗೂ ಜನಸಾಮಾನ್ಯರ ಆತಂಕವನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ವೃತ್ತಿಪರರಿಂದ ಬರುವ ಒತ್ತಾಯಗಳು ನ್ಯಾಯ ಹಾಗೂ ಸತ್ಯಾನ್ವೇಷಣೆಯ ಆಶಯವನ್ನು ಪ್ರತಿಬಿಂಬಿಸುತ್ತವೆ. ನಿವೃತ್ತ ನ್ಯಾಯಾಧೀಶರು, ಹೆಸರಾಂತ ಹೋರಾಟಗಾರರು ಮತ್ತು ಹಿರಿಯ ವಕೀಲರು ಈ ಸಿಟ್ ರಚನೆಯು ಹೇಗೆ ಆಗಿರಬೇಕು ಎಂಬ ಬಗ್ಗೆ ಅಮೂಲ್ಯ ಮಾರ್ಗದರ್ಶನ ನೀಡಿದ್ದಾರೆ. ಇದೊಂದು ಅತ್ಯಂತ ಸಂಕೀರ್ಣವಾದ ಸಂದರ್ಭವಾಗಿದೆ ಎಂಬ ಹಿನ್ನೆಲೆಯಲ್ಲೇ Karnataka High Court writ petition no ಎಂಟು ಸಾವಿರ ನಾನ್ನೂರ ಮೂರು ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಎರಡು ಸಾವಿರ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೈದರ ತೀರ್ಪು ನಮ್ಮ ಗಮನಸೆಳೆಯಿತು. ಈ ಪ್ರಕರಣದಲ್ಲಿ ಹೈಕೋರ್ಟ್ ಸ್ಪಷ್ಟವಾಗಿ ತನಿಖೆಗೆ ವಿಶೇಷ ತನಿಖಾ ತಂಡ ಸಿಟ್ ರಚಿಸುವಂತೆ ಆದೇಶಿಸಿದೆ ಮತ್ತು ಅದನ್ನು ಐಪಿಎಸ್ ಅಧಿಕಾರಿಯಾಗಿರುವ ಡಿಜಿಪಿ ಪ್ರಣಬ್ ಮೊಹಾಂಟಿ ನೇತೃತ್ವ ವಹಿಸಬೇಕೆಂದು ಸೂಚಿಸಿದೆ. ಹೈಕೋರ್ಟ್ ಈ ಪ್ರಕರಣದ ಗಂಭೀರತೆಗೆ ಅನುಗುಣವಾಗಿ ಪ್ರಣಬ್ ಮೊಹಾಂಟಿ ಅವರ ಪ್ರಾಮಾಣಿಕತೆ ಮತ್ತು ನಾಯಕತ್ವವನ್ನು ಪ್ರಶಂಸಿಸಿದೆ. ಅನೇಕ ಕಾನೂನು ತಜ್ಞರು ಪ್ರಣಬ್ ಮೊಹಾಂಟಿ ಅವರನ್ನು ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣದ ಸಿಟ್ ನೇತೃತ್ವ ವಹಿಸುವಂತೆ ನಾವು ಒತ್ತಾಯಿಸಬೇಕೆಂದು ಮನವಿ ಮಾಡಿದ್ದಾರೆ. ತನಿಖಾ ಅಧಿಕಾರಿಗಳು ಮತ್ತು ಇತರ ಸೆಟ್ ಸಿಬ್ಬಂದಿಗಳು ನಿಷ್ಕಳಂಕ ನೈತಿಕತೆ ಹೊಂದಿರುವವರು ಆಗಿರಬೇಕು ಎಂಬುದು ಅವರ ಒತ್ತಾಯವಾಗಿದೆ ಮತ್ತು ಈ ನಿಯುಕ್ತಿಗಳನ್ನು ಪ್ರಣಬ್ ಮೊಹಾಂಟಿ ಅವರು ಶಿಫಾರಸು ಮಾಡಬೇಕು ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಖಚಿತಪಡಿಸಲು ಈ ಪ್ರಮುಖ ಸ್ಥಾನಗಳಿಗೆ ಆಯ್ಕೆ ಪ್ರಕ್ರಿಯೆ ಇಂಟೆಗ್ರಿಟಿ ನಿಯಮ ಪಾಲಿಸಿಕೊಂಡು ಹೋಗಿದೆ ಎಂಬುದನ್ನು ತೋರಿಸುವ ದಾಖಲೆ ಇರಬೇಕು ಎಂಬುದು ಅವರ ಅಭಿಪ್ರಾಯವಾಗಿದೆ. ಈ ಸ್ತರದ ನೇತೃತ್ವವಿರುವ ಪ್ರಣಬ್ ಮೊಹಾಂಟಿ ಅವರಿಂದ ರೂಪುಗೊಳ್ಳುವ ಸಿಟ್ ಹಾಗೂ ಅವರ ತಂಡದ ಆಯ್ಕೆ ಪ್ರಕ್ರಿಯೆಯು ಸ್ಪಷ್ಟ, ನೈತಿಕತೆಯಿಂದ ಕೂಡಿರಬೇಕು ಎಂಬ ನಿಬಂಧನೆಗಳು ಈ ಪ್ರಕರಣದಲ್ಲಿ ಸತ್ಯವನ್ನು ಹೊರತೆಗೆದು ನ್ಯಾಯ ನೀಡಲು ಸೂಕ್ತ ಮತ್ತು ಅಗತ್ಯವಾದ ಕ್ರಮವಾಗಿದೆ ಎಂಬ ನಂಬಿಕೆಯೂ ನಮಗಿದೆ. ನಾವು ಪ್ರಣಬ್ ಮೊಹಾಂಟಿ ಅವರೊಂದಿಗೆ ಯಾವುದೇ ವೈಯಕ್ತಿಕ ಸಂಪರ್ಕ ಅಥವಾ ಸಂವಹನ ಹೊಂದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಬೇಕೆಂದು ನಾವು ಇಚ್ಛಿಸುತ್ತೇವೆ.
ಈ ಪ್ರಕರಣವು ರಾಷ್ಟ್ರೀಯ ಮಟ್ಟದಲ್ಲಿ ಮಹತ್ವಪೂರ್ಣವೆಂಬ ಕಾರಣದಿಂದಾಗಿ ನಾವು ವಕೀಲರಾಗಿ ಜನಸಾಮಾನ್ಯರ ಪರ ಧ್ವನಿ ಎತ್ತುವ ಹೊಣೆಗಾರಿಕೆಯನ್ನು ಅನುಭವಿಸುತ್ತೇವೆ ಮತ್ತು ಈ ನಿಬಂಧನೆಗಳಿಗೆ ಅನುಗುಣವಾಗಿ ಸಿಟ್ ರಚನೆಯಾಗಬೇಕೆಂದು ಒತ್ತಾಯಿಸುತ್ತೇವೆ. ಇದನ್ನು ಗೌರವಪೂರ್ವಕವಾಗಿ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ.